ಒಂದು ಬಾರಿ ನೀವು ಈ ಹಲಸಿನಕಾಯಿ ಇರುತ್ತಲ್ಲ, ಅದರ ಬೀಜದ ಫೇಶಿಯಲ್ ಮಾಸ್ಕ್ನ ಯೂಸ್ ಮಾಡಿ ನೋಡಿ ನೀವು, ತುಂಬಾ ಮುಖ ಫಳ ಫಳ ಅಂತ ಹೊಳೆಯುತ್ತೆ. ಹಾಗೆ ಕಪ್ಪು ಕಲೆ ಇರಲಿ, ಇವಾಗ ನಿಮಗೆ ಓಪನ್ ಪೋರ್ಸ್, ಮುಖದಲ್ಲಿ ರಂಧ್ರ ಇರುತ್ತಲ್ವ, ಅಂಥವ್ರಿಗೆ, ಭಂಗ ಆಗಿರೋರಿಗೆ, ಎಲ್ಲರಿಗೂ ಕೂಡ, ಚಿಕ್ಕವ್ರಿಗಾಗಲಿ ದೊಡ್ಡವ್ರಿಗಾಗಲಿ, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರಿಗೂ ಕೂಡ ಇದು ತುಂಬ ಒಳ್ಳೆಯ ಕೆಲಸ ಮಾಡುತ್ತೆ ಮುಖದಲ್ಲಿ. ಹೌದು, ಇವಾಗ ಹಲಸಿನ ಸೀಸನ್ ಅಲ್ವಾ, ಇಂಥ ಟೈಮಲ್ಲಿ ನೀವು ಮಿಸ್ ಮಾಡೋಕ್ಕೆ ಹೋಗಲೇಬಾರ್ದು. ಈ ಹಲಸಿನ ಬೀಜದಿಂದ ಮಾಡಿದ್ದ ಫೇಸ್ ಮಾಸ್ಕ್ನ ನೀವು ಒಮ್ಮೆ ಯೂಸ್ ಮಾಡಿದ್ರೆ ಸಾಕು, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದಕ್ಕೆ ನಾನು ಏನೇನು ಯೂಸ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ನೋಡಿ. ಎರಡು ಹಲಸಿನಕಾಯಿಯ ಬೀಜ ತೊಗೊಂಡಿದ್ದೀನಿ ನಾನು, ಹಾಗೆ ಎರಡು ಬಾದಾಮಿ ತೊಗೊಂಡಿದ್ದೀನಿ. ಸ್ವಲ್ಪ ಅಕ್ಕಿನ ತೊಗೊಂಡು ನೈಟೇ ಇಷ್ಟನ್ನು ನೆನೆಸ್ಬೇಕು, ನೈಟು ಚೆನ್ನಾಗಿ ನೆನೆಬೇಕು ಇದು. ಅದಕ್ಕೂ ಮೊದಲು ನಾನು ಹಲಸಿನ ಬೀಜ ತೊಗೊಂಡಿದ್ದೀನಲ್ಲ, ಇದರಿಂದ ಏನು ಯೂಸ್ ಅಂತ ನಾನು ನಿಮಗೆ ಹೇಳ್ತೀನಿ. ಹೌದು, ಹಲಸಿನಕಾಯಿ ಬೀಜನ ನೀವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ರಂಧ್ರ ಥರ ಆಗುತ್ತಲ್ಲ, ಓಪನ್ ಪೋರ್ಸ್ ಆಗುತ್ತಲ್ಲ, ಅದನ್ನು ಪೂರ್ತಿಯಾಗಿ ಒಳಗಡೆ ತನಕನೂ ಕ್ಲೀನ್ ಮಾಡುತ್ತೆ ಈ ಹಲಸಿನ ಬೀಜದ ಪೇಸ್ಟು. ಹಾಗೆ ಅದು ಕಡಿಮೆ ಆಗ್ತಾ ಬರುತ್ತೆ, ಕಡಿಮೆ ಆಗ್ತಾ ಬರೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಚರ್ಮ, ನಿಮ್ಮ ಚರ್ಮ ಬಿಳಿ ಆಗ್ತಾ ಬರುತ್ತೆ, ಹಾಗೆ ಶೈನ್ ಕೂಡ ಬರುತ್ತೆ. ಹಾಗೆ ನೀವು ಸೂರ್ಯನ ಕಿರಣಕ್ಕೆ ಅಥವಾ ಬಿಸಿಲಿಗೆ ತುಂಬ ಮುಖ ಕೊಡ್ತೀರಲ್ಲ, ಆವಾಗ ಸ್ಕಿನ್ ಟ್ಯಾನ್ ಆಗಿರುತ್ತೆ, ಬ್ಲ್ಯಾಕ್ ಆಗಿರುತ್ತೆ, ಅಂಥದ್ದನ್ನ ನಿಮಗೆ ಕಡಿಮೆ ಮಾಡುತ್ತೆ ಇದು. ಹಾಗೂ ನಿಮ್ಮ ತ್ವಚೆನ ತುಂಬ ಸಾಫ್ಟ್ ಮಾಡುತ್ತೆ ಇದು. ಮೃದು ಆಗಬೇಕು ಸ್ಕಿನ್ನು, ಆ ರೀತಿ ಸಾಫ್ಟ್ ಮಾಡುತ್ತೆ. ಇದನ್ನು ನೀವು ಯಾವ ರೀತಿ ಬಳಸಬೇಕು ಅಂದರೆ, ಇದನ್ನು ಸಿಂಗಲ್ ಹಲಸಿನ ಬೀಜ ಅಷ್ಟೇ ಮುಖಕ್ಕೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಈ ಥರ ಹಾಲಿನೊಂದಿಗೆ ಇಲ್ಲ ಅಕ್ಕಿ, ಇವಾಗ ನಾನು ಮಿಶ್ರಣ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಯೂಸ್ ಮಾಡಬೇಕು. ಸಿಂಗಲ್ ಹಲಸಿನ ಬೀಜ ಅಷ್ಟೇ ಪೇಸ್ಟ್ ಮಾಡೋಕ್ಕೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಿಮಗೆ ಮುಖ ಅದು ತುಂಬ ಅಂಟಂಟು ಥರ ಅನಿಸ್ಬಿಡುತ್ತೆ, ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೋಡಿ, ಇಷ್ಟನ್ನು ನಾನು ಚೆನ್ನಾಗಿ ಸ್ಮೂತಾಗಿ ಗ್ರೈಂಡ್ ಮಾಡಬೇಕು ಇದನ್ನು. ನೋಡಿ, ಪೇಸ್ಟ್ ಆಲ್ ಆಲ್ರೆಡಿ ರೆಡಿ ಮಾಡಿದ್ದೀನಿ, ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೈಟೇ ನೆನೆ ಹಾಕಿದ್ರೆ ನಿಮಗೆ ಚೆನ್ನಾಗಿ ನುಣ್ಣಗೆ ಈ ರೀತಿ ಪೇಸ್ಟ್ ಸಿಗುತ್ತೆ. ಅದಕ್ಕೆ ಸ್ವಲ್ಪ ಹನಿ ಹಾಕಿದ್ದೀನಿ, ಒಂದೇ ಸ್ಪೂನ್ ಹನಿನ ಸೇರಿಸ್ತಾ ಇದ್ದೀನಿ. ಹಾಗೂ ಬಾದಾಮಿ ನಿಮ್ಗೆ ಗೊತ್ತಿದ್ದೇ ಇದೆ, ಡ್ರೈ ಸ್ಕಿನ್ ಅವ್ರಿಗೆ ತುಂಬ ಒಳ್ಳೆಯದು ಬಾದಾಮು. ಇನ್ನು ಎಲ್ಲರಿಗೂ ಕೂಡ ಅಷ್ಟೇ, ಬಾದಾಮಿಂದ ಏನೂ ಎಫೆಕ್ಟ್ ಇಲ್ಲ, ನಿಮ್ಮ ಸ್ಕಿನ್ ವೈಟ್ ಆಗ್ತಾ ಬರುತ್ತೆ. ಮೊಸರು ಕೂಡ ಅಷ್ಟೇ, ನಿಮ್ಮ ಸ್ಕಿನ್ಗೆ ಎಷ್ಟು ಒಳ್ಳೆಯದಂತ ಗೊತ್ತೇ ಇರುತ್ತೆ. ಇವರೆಲ್ಲ ಇದೆಲ್ಲ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇರಬೇಕು, ಸ್ಕಿನ್ಗೆ ತುಂಬ ಒಳ್ಳೆಯದು.
ಇದು ಈ ಮಿಶ್ರಣನ ನೀವು ಮುಖಕ್ಕೆ ಹಚ್ಚೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ವೈಟ್ ಆಗೇ ಆಗ್ತೀರ. ಸ್ಕಿನ್ ಟ್ಯಾನ್ ಆಗಲಿ, ಇವಾಗ ಪಿಗ್ಮೆಂಟೇಷನ್ ತುಂಬ ಜನಕ್ಕೆ ಆಗ್ತಾಯಿದೆ, ಅವ್ರಿಗೂ ಕೂಡ ತುಂಬ ಒಳ್ಳೆಯದಿದು. ಇವಾಗ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ನಿಮಗೆ. ಈ ಹಲಸಿನಕಾಯಿ ಸೀಸನ್ ಬಂದಾಗ ನೀವು ಇದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ, ಅಪ್ಲೈ ಮಾಡಿ. ಒಳ್ಳೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ತಿಂದುಬಿಟ್ಟು ಹಾಗೆ ಎಸ್ದು ಬಿಡ್ತೀರ, ತಪ್ಪು ಅದು. ತುಂಬ ನ್ಯಾಚುರಲ್ಲಾಗಿ ನಿಮಗೆ ನೈಸರ್ಗಿಕವಾಗಿ ತ್ವಚೆಗೆ ಬಿಳುಪನ್ನು ಕೊಡುವಂತಹ ಶಕ್ತಿ ಇದೆ ಹಲಸಿನ ಬೀಜದಲ್ಲಿ. ನೋಡಿ, ಇದನ್ನು ಚೆನ್ನಾಗಿ ಫುಲ್ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಾದಮೇಲೆ ಜಾಸ್ತಿ ಉಜ್ಜೋಕ್ಕೆ ಹೋಗಬೇಡಿ. ಅಕ್ಕಿ ಹಿಟ್ಟಿರುತ್ತಲ್ಲ, ಸ್ವಲ್ಪ ಸ್ಕಿನ್ನು ನೀವು ಮಾಡಿದ ಪೇಸ್ಟು ನುಣ್ಣಗಿದ್ರೆ ಓಕೆ, ಚೆನ್ನಾಗಿ ಸ್ಕ್ರಬ್ ಮಾಡ್ಬೋದು. ತರಿ ತರಿಯಾಗಿದ್ದರೆ ಲೈಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿ ಡೆಡ್ ಸೆಲ್ಸ್ ಇರುತ್ತಲ್ಲ, ಅದು ರಿಮೂವ್ ಆಗುತ್ತೆ. ನಿಮ್ಮ ಮುಖದಲ್ಲಿ ಯಾವಾಗ ಈ ಡೆಡ್ ಸೆಲ್ಸ್ ಎಲ್ಲ ಹೋಗುತ್ತೋ ಆವಾಗಲೇ ನಿಮ್ಮ ಮುಖದಲ್ಲಿ ಪಿಂಪಲ್ ಆಗಲಿ, ಕಪ್ಪು ಚುಕ್ಕೆ ಆಗಲಿ, ಪಿಗ್ಮೆಂಟೇಷನ್ ಏನೇ ಇದ್ರೂ ಆವಾಗಲೇ ಕಡಿಮೆ ಆಗೋದು. ಅದು ಹೋಗಿಲ್ಲ ಅಂದರೆ ನೀವು ಏನೇ ಇತ್ತು ಮೆಡಿಸಿನ್ ಯೂಸ್ ಮಾಡಿದ್ರೂ ಕಡಿಮೆ ಆಗಲ್ಲ. ಮೇನಾಗಿ ಡೆಡ್ ಸೆಲ್ಸ್ ಹೋಗಬೇಕು. ಹಾಗೆ ಈ ರೀತಿ ಮಸಾಜ್ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಿದ್ದಂಗೆ ನಿಮಗೆ ಪೋ ಮುಖದ ಪೋರ್ಸಲ್ಲಿ ಎಷ್ಟೇ ಕೊಳೆಗಳು ಕೂತಿದ್ರು ಏನೇ ಇದ್ರೂ ಅದು ರಿಮೂವ್ ಆಗ್ತಾ ಬರುತ್ತೆ. ಇದು ರಿಮೂವ್ ಆಗ್ತಾ ಬಂದಾಗ ನಿಮಗೆ ನಿಮ್ಮ ಮುಖ ಗ್ಲೋ ಆಗುತ್ತೆ. ಹಾಗೆ ಬ್ಲ್ಯಾಕ್ ಕಲೆಗಳು ಏನೇ ಇದ್ರೂ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಕುತ್ತಿಗೆ ಭಾಗಕ್ಕೂ ಕೂಡ ನೀವು ಅಪ್ಲೈ ಮಾಡ್ಬೋದು. ತುಂಬ ಜನಕ್ಕೆ ಕುತ್ತಿಗೆ ಕಪ್ಪಿರುತ್ತೆ, ಎಷ್ಟೇ ನೀವು ಏನೇ ಹಚ್ಚಿದ್ರೂ ಕಡಿಮೆ ಆಗ್ತಿಲ್ಲ ಅಂಥವ್ರು ಅನ್ನೋರು ಈ ಥರ ಹಲಸಿನ ಬೀಜದ ಪೇಸ್ಟ್ ಒಮ್ಮೆ ಹಚ್ಚಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ತಿಂತೀರಾ ಹಾಗೆ ಎಸಿತೀರಾ. ಇದು ಒಳ್ಳೆ ಮನೆ ಮದ್ದು, ಹಳೆ ಕಾಲದಿಂದನೂ ಇದು ಇರುವಂಥ ಒಳ್ಳೆ ಮದ್ದು, ಕೆಲವೊಬ್ರಿಗೆ ಗೊತ್ತಿರಲ್ಲ ಅಷ್ಟೇ. ನೋಡಿ, ಇದು ಡ್ರೈ ಆಗುತ್ತಲ್ಲ, ಸ್ವಲ್ಪ ಡ್ರೈ ಆಗಿದ ಮೇಲೆ ಇನ್ನೊಂದು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಇದು ಏನಿಲ್ಲ ಅಂದರೂ ಒಂದು ಮುಖದಲ್ಲಿ ಒಂದು ಇಪ್ಪತ್ತು ನಿಮಿಷ ಕಾಲ ಇಡಿ, ಯಾಕಂದರೆ ಇದು ಡ್ರೈ ಆಗೋ ತನಕನೂ ಬಿಡಬೇಕು. ನಾವು ಅಕ್ಕಿ ಸೇರಿಸಿದ್ರಿಂದ ಇದರಲ್ಲಿ ಸ್ವಲ್ಪ ತರಿ ತರಿ ಇರುತ್ತಲ್ವ, ಇದು ನಿಮಗೆ ಸ್ಕ್ರಬ್ಬರ್ ಥರ ವರ್ಕ್ ಆಗುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಸ್ಕ್ರಬ್ ಮಾಡ್ಕೋಬೇಕು. ಎಷ್ಟೇ ಕೊಳೆ ಏನೇ ಕೂತಿದ್ರೂ, ಡಸ್ಟು ಏನೇ ಇದ್ರೂ ಕೂಡ ಇದು ಕ್ಲೀನಾಗಿಬಿಡುತ್ತೆ. ಹಾಗಂತ ಚೆನ್ನಾಗಿ ಮುಖ ಉಜ್ಜಿಬಿಟ್ಟು ಇವ್ರು ಏನಪ್ಪ ಟಿಪ್ಸ್ ಕೊಟ್ಟರು ಅಂತ ಅನ್ನೋಕ್ಕೆ ಹೋಗಬೇಡಿ. ನಿಮ್ಮ ಸ್ಕಿನ್ಗೆ ಯಾವ ರೀತಿ ಸೆಟ್ ಆಗಿರ್ತೀರ ಆ ರೀತಿ ಮಸಾಜ್ ಮಾಡ್ಕೊಳ್ಳಿ. ಹಾಗೆ ಇದು ಮುಖಕ್ಕೆ ಕುತ್ತಿಗೆಗೆ ಅಷ್ಟೇ ಅಂತಲ್ಲ, ನೀವು ಮುಖಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರೋ ಅದೇ ರೀತಿ ನಿಮ್ಮ ಕೈ ಕಾಲುಗಳು ಕೈ ಕಾಲಿಗೂ ಕೂಡ ಪ್ರಾಮುಖ್ಯತೆ ಕೊಡಬೇಕು. ಮುಖ ಒಂದೇ ಚೆನ್ನಾಗಿದ್ದರೆ ಸಾಲಲ್ಲ, ಕೈಕಾಲು ಕೂಡ ಚೆನ್ನಾಗಿರಬೇಕು. ಕೆಲವೊಬ್ಬರು ಕೈ ಕಾಲುಗಳು ನೋಡಿಬಿಟ್ಟು ಸೌಂದರ್ಯನ ಅಳೀತಾರೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ಅನ್ನೋಕ್ಕಿಂತ ನೀವು ಕೈ ಕಾಲುಗಳು ಕೂಡ ಇದನ್ನು ಅಪ್ಲೈ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ. ಅಲ್ಲೇ ಅಲ್ಲಿ ಬ್ಲ್ಯಾಕ್ ಇರುತ್ತಲ್ಲ, ಅಲ್ಲೆಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇವಾಗ ನಾನು ಮುಖನ ವಾಶ್ ಮಾಡ್ಕೊಂಡು ಬರ್ತೀನಿ ನೋಡಿ, ನಿಮಗೆ ರಿಸಲ್ಟ್ ಸಿಕ್ಕಿದೆ ಅಂತ ಅನ್ಕೋತೀನಿ. ನನಗಂತೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾನು ಹಲಸಿನ ಹಣ್ಣು ಸೀಸನ್ ಬರುತ್ತಲ್ಲ ಅಂಥ ಟೈಮಲ್ಲಿ ಇದು ಮಾಡೇ ಮಾಡ್ತೀನಿ. ಇದನ್ನು ಇನ್ನೊಂದು ಅಂದರೆ ಹಲಸಿನ ಬೀಜನ ಒಣಗಿಸಿಟ್ಕೊಂಡ್ರೆ ಅದನ್ನು ಪೌಡ್ರ್ ಮಾಡಿ ಕೂಡ ಇಟ್ಕೋಬೋದು. ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಇನ್ಸ್ಟಂಟಾಗಿ ನೀವು ಯೂಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಬೇಕಾದರೆ ನೀವು ಒಂದು ಟೂ ಟೈಮ್ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ಮುಖದಲ್ಲಿ ರಿಂಕಲ್ಸ್ ಬೀಳುತ್ತಲ್ಲ, ಕೈ ಕಾಲುಗಳಲ್ಲಿ ಮುಖದಲ್ಲಿ ಎಲ್ಲ ರಿಂಕಲ್ಸ್ ಬೀಳ್ತಾ ಇರುತ್ತಲ್ಲ, ಅದು ಕೂಡ ಕಡಿಮೆ ಆಗಿ ಸ್ಕಿನ್ನು ತುಂಬ ಟೈಟ್ ಅನಿಸುತ್ತೆ. ಇದಾದಮೇಲೆ ಹಚ್ಚಿದ ಮೇಲೆ ಇದನ್ನು ಮಿಸ್ ಮಾಡಬೇಡಿ, ಇದಂತೂ ತುಂಬ ತುಂಬ ಒಳ್ಳೆಯದು. ಇದು ನ್ಯಾಚುರಲ್ ಆಗಿರೋ ಅರಿಶಿನ, ಇದು ಹೋಮ್ ಮೇಡ್ ಅರಿಶಿನ. ಇದನ್ನು ಒಂದು ಚಿಟಿಕೆ ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ, ಕಾಲು ಸ್ಪೂನಷ್ಟು ಅರಿಶಿನ ತೊಗೊಂಡು ಅದಕ್ಕೆ ಹನಿನ ಸೇರಿಸ್ಕೊಳ್ಳಿ, ಜೇನುತುಪ್ಪನ ಸೇರಿಸ್ಕೊಂಡು ನಾವು ಇದನ್ನು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಕಪ್ಪು ಕಲೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಯಾಕೆ ಅಪ್ಲೈ ಮಾಡ್ತಾ ಇದ್ದೀನಿ ಅಂದರೆ, ಅಕ್ಕಿ ಹಿಟ್ಟು ಸ್ವಲ್ಪ ಸ್ಕ್ರಬ್ ಮಾಡಿದ್ರೆ ಮುಖ ಉರಿ ಥರ ಅನಿಸುತ್ತಲ್ಲ, ಹಾಗೆ ನಿಮ್ಮ ಮುಖದಲ್ಲಿ ಪೋರ್ಸ್ಗಳೆಲ್ಲ ಓಪನ್ ಆಗಿರುತ್ತೆ. ಇವಾಗ ನೀವು ಆಗಲೇ ಫೇಶಿಯಲ್ ಫೇಸ್ ಪ್ಯಾಕ್ನ ಯೂಸ್ ಮಾಡಿದ್ರಲ್ಲ, ಅದಕ್ಕೋಸ್ಕರ ಇವಾಗ ಅದಕ್ಕೆ ಅರಿಶಿನ ಮತ್ತು ಜೇನುತುಪ್ಪ ಅಪ್ಲೈ ಮಾಡೋದ್ರಿಂದ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ಇದು ಪಿಂಪಲ್ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಇದನ್ನು ಯೂಸ್ ಮಾಡಿದ್ರಂತೂ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ರೆಗ್ಯುಲರಾಗಿ ಮಂತ್ಲಿ ಮಂತ್ಲಿ ಇದನ್ನು ಮಾಡೇ ಮಾಡ್ತೀನಿ. ಹಾಗೆ ಈ ಫೇಸ್ ಪ್ಯಾಕ್ನ ನೀವು ವಾರಕ್ಕೆ ಎರಡು ಟೈಮ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಹಾಗೆ ವೈಟ್ ಕೂಡ ಆಗ್ತೀರಾ. ಇವಾಗ ಅರಿಶಿನ ಮತ್ತು ಜೇನುತುಪ್ಪದ ಇದು ತೋರಿಸ್ತಾ ಇದ್ದೀನಲ್ಲ, ಇದು ನೀವು ದಿನ ಬಿಟ್ಟು ದಿನ ಕೂಡ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಕಪ್ಪುಗಳ ಕಲೆಗಳು ಒಂದು ಲೇಯರ್ ಕಡಿಮೆ ಆಗ್ತಾ ಬರುತ್ತೆ. ನನಗಂತೂ ತುಂಬ ಕಪ್ಪು ಕಲೆಗಳು, ಪಿಂಪಲ್ಸ್ಗಳಿತ್ತು. ಅದು ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ತುಂಬ ಶೇರ್ ಮಾಡಿದ್ದೀನಿ. ಆ ಪಿಂಪಲ್ ಯಾವ ರೀತಿ ಕಡಿಮೆ ಮಾಡ್ಕೊಂಡಿದ್ದೀನಿ ಎಲ್ಲನೂ ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡ್ಬೋದು. ಯಾರಿಗಾದ್ರೂ ಪಿಂಪಲ್ ಜಾಸ್ತಿ ಇದ್ದರೆ ಅದಕ್ಕೂ ಕೂಡ ನಾನು ಯಾವ ರೀತಿ ರೆಮಿಡಿ ಮಾಡಿದ್ದೆ, ಹೇಗೆ ಕಡಿಮೆ ಆಯಿತು ಅಂತ ಕೂಡ ಸೆವೆನ್ ಡೇಸ್ ಚಾಲೆಂಜಲ್ಲಿ ತೋರಿಸಿದ್ದೀನಿ ನೋಡಿ. ಈ ರೀತಿ ಆ ಅರಿಶಿನ ಹಚ್ಚೋದ್ರಿಂದ ನಿಮ್ಮ ಯಾವುದೇ ರೀತಿ ಬಿಸಿಲಿಗೆ ಹೋಗಿದ್ದ ಕಲೆ ಆಗಲಿ, ಪಿಗ್ಮೆಂಟೇಷನ್ ಇರಲಿ, ಏನೇ ಇದ್ರೂ ಕೂಡ ಏನೇ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಇವಾಗ ನಾನು ಮುಖ ವಾಶ್ ಮಾಡ್ಕೊಂಡ್ಬಂದು ತೋರಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಮತ್ತೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ಈ ಟಿಪ್ಸು, ಈ ರೆಮಿಡಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಲಸಿನ ಹಣ್ಣಿನ ಸೀಸನ್ ಬಂದಾಗ ಇದನ್ನು ಮಾಡೋದನ್ನ ಮರಿಬೇಡಿ. ಯಾಕಂದರೆ ಮುಖದಲ್ಲಿ ಒಂದು ಜಾದೂನೇ ಮಾಡಿಬಿಡುತ್ತೆ ಹಲಸಿನ ಬೀಜ. ಇದು ತುಂಬ ಒಳ್ಳೆಯದು ಸ್ಕಿನ್ನಿಗೆ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅದಕ್ಕೋಸ್ಕರ ನಾನು ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಡೌಟ್ ಅನಿಸಿದ್ರೆ ಬೇಕಾದರೆ ಗೂಗಲಲ್ಲಿ ಕೂಡ ನೋಡ್ಬೋದು, ನಿಮ್ಮ ಸ್ಕಿನ್ನಿಗೆ ಹಲಸಿನ ಬೀಜ ಎಷ್ಟು ಸಹಾಯ, ಎಷ್ಟು ಉಪಯುಕ್ತ ಅಂತ ನಿಮಗೆ ಗೊತ್ತಾಗುತ್ತೆ. ಇದನ್ನು ನೀವು ವಾರಕ್ಕೆ ಟೂ ಟೈಮ್ ಮಾಡಿ ಸಾಕು. ಹಾಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್.